ಇವತ್ತಿನವರೆಗೆ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ. ಅದು ಕೊಡ್ತದೆ ಅಂತ ನಿರೀಕ್ಷೆ ಮಾಡಿದ್ದು, ನಾವು ಒತ್ತಾಯ ಹಾಕಿದ್ದು. ಬಿಜೆಪಿಯವರು ಬಿಜೆಪಿಯವರು ಯಡಿಯೂರಪ್ಪ ಹೇಳಿದರು ಎರಡ್ ಸಾವಿರದ ಹದಿನೆಂಟಕ್ಕಿಂತ ಮುಂಚಿತವಾಗಿ, ನಾನು ಬಂದ ಒಂದು ತಿಂಗಳಲ್ಲಿ ಮಾಡ್ಬಿಡ್ತೀನಿ ಅಂತ ಹೇಳಿದ್ರು. ಹಾಗಂತೇಳಿ ರಕ್ತದಲ್ಲಿ ಬರ್ಕೊಡ್ತೀನಿ ಅಂತ ಹೇಳಿದ್ರು. ಯಾರು ಹೇಳಿದ್ದು? ಮಿಸ್ಟರ್ ಯಡಿಯೂರಪ್ಪ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅಧಿಕಾರಕ್ಕೆ ಬಂದರೆ ನಾವು ಮಾಡ್ತೀವಿ ಅಂತ. ಆದರೆ ಕೇಂದ್ರ ಸರ್ಕಾರದಲ್ಲಿ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಇಲ್ಲದೇನೆ ಈ ಪ್ರಾಜೆಕ್ಟು ಕ್ಲಿಯರ್ ಆಗಿಲ್ಲ. ಇದು ಇದನ್ನು ನಿರೀಕ್ಷೆ ಮಾಡಿದ್ದು ನಾವು. ಆಮೇಲೆ ಅಪ್ಪರ್ ಕೃಷ್ಣ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ವಿರೋಧ ಇರ್ತಕ್ಕಂಥದ್ದು ಆಂಧ್ರ ಮತ್ತು ತೆಲಂಗಾಣ. ಅದು ಅವರವ್ರ ಜಗಳ. ಅವ್ರಿಗೆ ಹಂಚಿಕೆ ಮಾಡಿರ್ತಕ್ಕಂಥ ನೀರು ಎಷ್ಟು ಪ್ರಮಾಣದಲ್ಲಿ ಇರಬೇಕು ಅಂತ ಅವರವ್ರ ಜಗಳ. ಗೆಜೆಟ್ ನೋಟಿಫಿಕೇಶನ್ ಮಾಡಲಿಕ್ಕೆ ಯಾವುದ ಯಾವುದೇ ತೊಡಕಿಲ್ಲ. ಆದರೂ ಗೆಜೆಟ್ ನೋಟಿಫಿಕೇಶನ್ ಮಾಡಿಲ್ಲ. ಇದರಿಂದ ಉತ್ತರ ಕರ್ನಾಟಕದ ಜನರಿಗೆ ಅನ್ಯಾಯ ಆಗಿದೆ. ಕರ್ನಾಟಕದ ಜನರಿಗೂ ಅನ್ಯಾಯ ಆಗಿದೆ. ನೋಡಿ, ಪರ್ಸೆಂಟೇಜ್ ವೈಸು ರಾಜ್ಯಗಳಿಗೆ ಬಿಹಾರ್ಗೆ nine point nine four eight nine point nine four eight ಬಿಹಾರಿಗೆ. ಉತ್ತರ ಪ್ರದೇಶಕ್ಕೆ ಹದಿನೇಳು ಪಾಯಿಂಟ್ ಆರು ಒಂದು ಒಂಬತ್ತು. ನಾವು ಉತ್ತರ ಪ್ರದೇಶಕ್ಕೆ ಬಿಹಾರ್ಗೆ ಕೊಡಬೇಡಿ ಅಂತ ಹೇಳಲ್ಲ, ನಮಗೂ ನ್ಯಾಯ ಕೊಡಿ ಅಂತ. ನಾನು ಇದನ್ನು ಯಾಕೆ ಹೋಲಿಕೆ ಮಾಡಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ಆ
ಗುಜರಾತ್
ಗುಜರಾತ್ಗೆ
ಹದಿನೇಳು ಅಂತ ಹೇಳಿದ್ರು.
three point seven five five.
Karnataka ಎಷ್ಟು ಕೊಟ್ಟರು?
ಕರ್ನಾಟಕಕ್ಕೆ ನಾಲ್ಕು ಪಾಯಿಂಟ್ ಒಂದು ಮೂರು ಒಂದು.
ಗುಜರಾತ್ ಜಾಸ್ತಿ ಸರ್.
ಆ?
ಗುಜರಾತ್ ಜಾಸ್ತಿ ಐತೆ ಸರ್.
ನಾವು ಗುಜರಾತ್ಗೆ ದೊಡ್ಡವರು, ದೊಡ್ಡ ರಾಷ್ಟ್ರ ರಾಜ್ಯ ಅಲ್ವಾ? ಮತ್ತೆ ನಾವು we are number one
Tax pay.
ಸಾಲ ಆದಾಯದಲ್ಲಿ ನಂಬರ್ ಒನ್. ಆಮೇಲೆ ಜಿ ಎಸ್ ಟಿ ಕಲೆಕ್ಷನ್ ಅಲ್ಲಿ number two. Investment, foreign investment F D I ಇದೆಯಲ್ಲ, ಅದರಲ್ಲಿ we are number one.
ಚಂಬು ಚಂಬು ಕೊಡೋ ಬಜೆಟ್, ದೊಡ್ಡ ಚಂಬು.
ಇನ್ನು ಬೇರೆ ಎಲ್ಲ ವಿಚಾರಗಳಿದ್ದಾವೆ, ಎಲ್ಲನೂ ಹೇಳಕ್ ಹೋಗಲ್ಲ. ನಿಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ಹೇಳಿದ್ದೇನೆ. ಅಷ್ಟು ಸಾಕು ಅಂತ ಅನ್ಸುತ್ತೆ, ಅಷ್ಟು ಬರೀರಿ ಸಾಕು.
ಮೆಗಾ ಟೆಕ್ಸ್ಟೈಲ್ ಪಾರ್ಕಿಗೆ ಹತ್ತು ಸಾವಿರ ಕೋಟಿ ಸರ್. ಮೆಗಾ ಟೆಕ್ಸ್ಟೈಲ್ ಪಾರ್ಕಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿರ್ತಾರೆ ಸರ್ ಈ ಬಜೆಟ್ನಾಗ. ನಮ್ಮ ಇಲ್ಲ ಸರ್, ನೀವು ಡೆವಲಪ್ಮೆಂಟ್ ಮಾಡ್ಬೇಕು, ಮೂಲ ಸೌಕರ್ಯ ಕಲ್ಪಿಸಿದ ಮೇಲೆ ಮತ್ತೆ ಸೆಂಟರ್ ಬರ್ಬಿಡುದ್ರಿ.
ಕೊಟ್ಟಿಲ್ಲ.
ಇಲ್ಲ, ಈಗ ಏಳು ಘೋಷಣೆ ಮಾಡಿದ್ದು ಏಳರದ ಲಾಸ್ಟ್ ನಮ್ದು ಕರ್- ಕರ್ನಾಟಕನೇ ಸರ್ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ನಾಗ.
ಹ್ಮ್ ನಾನು ನಾ ಇನ್ನೂ ಬಜೆಟ್ ಮಂಡಿಸಿಲ್ಲ.
ನೀವು ಮುಂದೆ ಹತ್ತು ಸಾವಿರ ಕೋಟಿ ಇಟ್ರ ಹತ್ತು ಸಾವಿರ ಕೋಟಿ ನಮ್ದ್ರ ಸರ್, ಕೇಂದ್ರದಿಂದ ಕೊಡ್ಬೇಕಾದ್ರ
ಕೇಂದ್ರದಿಂದ ಏನು ಕೊಡಲ್ರಿ, ನಾವು ಕೇಳೋದು ಒಂದಕ್ಕೂ ಕೊಡಲ್ಲ.
ಹತ್ತು ಸಾವಿರ ಕೋಟಿ.
ಈಗ ನೋಡಿ, ಫಾರ್ ಎಕ್ಸಾಂಪಲ್, ಕೇಂದ್ರ ಪುರಸ್ಕೃತ ಯೋಜನೆಗಳು ಕಡಿಮೆ ಮಾಡ್ತಾ ಬರ್ತಾ ಇದ್ದಾರೆ. ಮೊದಲು ಎಪ್ಪತ್ತೈದು ಕೇಂದ್ರ ಸರ್ಕಾರ ಕೊಡ್ತಿತ್ತು, ಇಪ್ಪತ್ತೈದು ರಾಜ್ಯ ಸರ್ಕಾರ ಕೊಡ್ತಿತ್ತು. ಈಗ ಕೆಲವು ಪ್ರಾಜೆಕ್ಟ್ಗಳಲ್ಲಿ ಸಿಕ್ಸ್ಟಿ ಫಾರ್ಟಿ, ಸಿಕ್ಸ್ಟಿ ಕೇಂದ್ರ ಸರ್ಕಾರ, ಫಾರ್ಟಿ ರಾಜ್ಯ ಸರ್ಕಾರ. ಜೆ ಜೆ ಎಂ ಇದೆಯಲ್ಲ, ಜಲಜೀವನ್ ಮಿಷನ್, ಅದರಲ್ಲಿ ಐವತ್ತು ಐವತ್ತು, ಫಿಫ್ಟಿ ಕೇಂದ್ರ ಸರ್ಕಾರ, ಫಿಫ್ಟಿ ರಾಜ್ಯ ಸರ್ಕಾರ. ಅದರಲ್ಲೂ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸ್ವಿ ಹದಿಮೂರು ಸಾವಿರ ಹದಿಮೂರು ಸಾವಿರದ ನಾಲ್ಕು ರೂಪಾಯಿ, ಸಾರಿ, ಹದಿಮೂರು ಸಾವಿರದ ನಾಲ್ಕುನೂರು ನಾಲ್ಕಲ್ಲ, ನಾಲ್ಕು ಕೋಟಿ, ಹದಿಮೂರು ಸಾವಿರದ ನಾಲ್ಕು ಕೋಟಿ ಕೊಟ್ಟಿಲ್ಲ, ಇನ್ನೂ ರಿಲೀಸ್ ಮಾಡಿಲ್ಲ. ಇಪ್ಪತ್ತೈದು ಇಪ್ಪತ್ತಾರರದು ಕೊಟ್ಟಿಲ್ಲ, ಹದಿಮೂ ಇಪ್ಪತ್ನಾಲ್ಕು ಇಪ್ಪತ್ತೈದರದು ಕೊಟ್ಟಿಲ್ಲ.